ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಪಾಯಸಕ್ಕೆ, ಕೃಷ್ಣ ನಾಮ ಸಕ್ಕರೆ. ವಿಠಲ ನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ವಿಠಲ ನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ, ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ, ಸುಮ್ಮಾನ ಸಜ್ಜಿಗೆ ತೆಗೆದು ಸಣ್ಣ ಶಾವಿಗೆಯ ಒಸೆದು, ಸುಮ್ಮಾನ ಸಜ್ಜಿಗೆ ತೆಗೆದು ಸಣ್ಣ ಶಾವಿಗೆಯ ಒಸೆದು, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ವಿಠಲ ನಾಮ ತುಪ್ಪವ ಬೆರಸಿ ಬಾಯಿ ಚಪ್ಪರಿಸಿರೋ.
ತಾಳ ಬೇಕು, ತಕ್ಕ ಮೇಳ ಬೇಕು ಅಂತ ಪುರಂದರದಾಸರು ಪದ್ಯ ಬರ್ದಾರ. ಅದನ್ನ ಹಾಕ್ತೀರಿ, ತಾಳ ಹಾಕ್ತೀರಿ, ಹಾಕ್ತಿರಲ್ಲ? ಜಯ ರಾಮ ಜಯ ರಾಮ ಜಯ ರಾಮ ಜಯ ಹೇ.
ಜಯ ರಾಮ ಜಯ ರಾಮ ಜಯ ರಾಮ ಜಯ ಹೇ.
ಜಯ ಕೃಷ್ಣ ಜಯ ಕೃಷ್ಣ ಜಯ ಕೃಷ್ಣ ಜಯ ಹೇ.
ಜಯ ಕೃಷ್ಣ ಜಯ ಕೃಷ್ಣ ಜಯ ಕೃಷ್ಣ ಜಯ ಹೇ.
ಜಯ ರಾಮ ಜಯ ರಾಮ ಜಯ ರಾಮ ಜಯ ಹೇ.
ಜಯ ರಾಮ ಜಯ ರಾಮ ಜಯ ರಾಮ ಜಯ ಹೇ.
ಜಯ ಕೃಷ್ಣ ಜಯ ಕೃಷ್ಣ ಜಯ ಕೃಷ್ಣ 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 ಜಯ ಹೇ.
ಜಯ ರಾಮ ಜಯ ರಾಮ ಜಯ ರಾಮ ಜಯ ಹೇ.
ಜಯ ರಾಮ ಜಯ ರಾಮ ಜಯ ರಾಮ ಜಯ ಹೇ.
ಓಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪ್ರಾರ್ಥನೆ ಹೇಳ್ಕೊಡ್ತೇನೆ, ಪ್ರಾರ್ಥನೆ ಹೇಳ್ತಿರಲ್ಲ, ನಾ ಹೇಳ್ಕೊಡ್ತೇನೆ. ಎಲ್ಲರೂ ಗ್ರಂಥ ಇಟ್ಕೋಬೇಕಂತ ಹೇಳಿ ಅಪ್ಪವ್ರು ಹೇಳಿದ್ರು ನಿಮಗೆ. ಗ್ರಂಥ ಇತ್ತಂದ್ರೆ ನೀವು ನೋಡ್ಕೊಂಡು ಹೇಳ್ಬೋದಾಗಿತ್ತು. ನಾನು ಒಂದೊಂದೇ ಶಬ್ದ ಹೇಳ್ತೇನೆ, ಅನಿವಾರ್ಯದ. ಮುಂದಿನ ಸಲ ನೀವು ಕೈ ಈ ಗ್ರಂಥ ಅದಲ್ಲ, ಇದು ಒಂದಿಷ್ಟು 20-30 ಸಂಸ್ಥೆಯವ್ರು ತರಿಸ್ದಂಗೆ ಕಾಣಿಸ್ತಾರೆ ಇವನ್ನ. 50 ಗ್ರಂಥ ಅದಾವ, ಮತ್ತು ನೀವು ಯಾರು ಇಟ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡಬೇಕು? ಓದಲಿ ಓದದಿರಲಿ ಪುಸ್ತಕ ಇರ್ಬೇಕು, ಬರೀಲಿ ಬಿಡಲಿ ಪೆನ್ ಇರ್ಬೇಕು, ಜಗಳಾಡ್ಲಿ ಬಿಡಲಿ ಹೆಂತಿರ್ಬೇಕು. ಅಲ್ಲ ಇವಣ್ಣ, ಕಷ್ಟದ ರೀ. ಹಾಂ, ಮತ್ತೆ ಮೆಡ್ಲಿ ಬಿಡ್ಲಿ ಚಪ್ಪಲಿ ಇರ್ಬೇಕು. ಪಟಕನ ಮುಳ್ಳ ಹೋಗೋದು ಬರ್ತಾರೆ, ಆಗಾರ ಬೇಕೋ ಬೇಡ, ಹೌದಿಲ್ಲ? ಹಂಗೆ ಯಾವತ್ತೂ ಕೈ ಹಸ್ತಸ್ಯ ಭೂಷಣಂ ಪುಸ್ತಕಂ ಒಂದು ಶ್ರುತಿ ಬರೀತಾನೆ ಪತ್ರಗೂಡ. ಈ ಹಸ್ತಗಳಿಗೆ ಏನು ಭೂಷಣ ಅಂತ ಕೇಳಿದ್ರೆ ನಾವು ಉಂಗುರ, ಅವು ಬಳಿ, ಅವು ಏನೇನ ಹೇಳ್ತೀರಿಲ್ಲ ನೀವೆಲ್ಲ. ಕೈ ಏನು ಭೂಷಣ ಅಂತ ಈಗಿನ ಕೇಳಿದ್ರೆಪ್ಪ ಉಂಗುರ ಆದ್ರೆ ಚಂದಾಗತ್ತೆ ಅಜ್ಜ ನನಗಂತಾಳೆ, ಹೌದಾ? ನೀನು ಕೇಳಿದ್ರೆ ಏನಂತೀಯಮ್ಮ, ಒಂದು ಜೊತೆ ಬಳಿ ಮಾಡಿಸ್ಕೊಡಿ ಅಜ್ಜ, ದೊಡ್ಡ ದಪ್ಪಣ್ಣು, ಅದು ಚಂದಾಕತ್ತ ನೀ ಹೇಳ್ತಿ. ಆದ್ರೆ ಅವೆಲ್ಲ ಏನಂದ್ರೆ ಕಳ್ಳರು ಬಂದ್ರೆ ಬಡದಕ್ಕೆ ಸೋತ. ಬಳಿ ಇಟ್ಕೊಂಡಿರ್ಬೋದು, ಉಂಗುರ ಇಟ್ಕೊಂಡಿರ್ಬೋದು, ವಾಚ್ ಹಾಕೊಂಡಿರ್ಬೋದು, ನೀವೇನಾರು ದೇವ್ರ ಪರಮಾತ್ಮ ಅನುಕೂಲ ಕೊಟ್ಟ ನೀವು ಹಾಕೊಂಡವ್ರಿದ್ರೆ ನಿಮಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ, ದಾರಿಯಲ್ಲಿ ಹೋಗುವಾಗ ಕಳ್ಳರ ಕೈ ಸಿಕ್ಕ ಬಿದ್ರೆ ಏನ್ ಮಾಡ್ತಾರ, ಆ ಕೈಯ ಕೊಡ್ತಾರ ಅದನ್ನು. ಆ ಕೈಯ ಕೊಡು ಒಂದು 70,000 ರೂಪಾಯಿ ತೊಲಿ ಬಂಗಾರ ಏನು, ಅದನ್ನೇ ನೀವು ಅದೇ ಒಂದು ಆ ಕೈಯೊಳಗೆ ಹಿಂಗೊಂದು ಸುಂದರವಾದ ಪುಸ್ತಕ ಸಲಡು ಹೆಂಗೆ ಹೋಗಿರ್ತಾರೆ ನೋಡ್ತೀರಲ್ಲ, ಹಿಂಗೆ ಹಿಡ್ಕೊಂಡು ಅದ್ರ ಹಸ್ತಸ್ಯ ಭೂಷಣಂ ಪುಸ್ತಕಂ ಅಂದ್ರೆ ಹಸ್ತಗಳಿಗೆ ಏನ್ ಭೂಷಣ ಅಂದ್ರೆ ಪುಸ್ತಕವೇ ಭೂಷಣ. ಯಾರ ಕೈಯಾಗ ಪುಸ್ತಕ ಇರ್ತದೆ ಅವ್ರ ಮಸ್ತಕ್ ಚಲೋ ಆಗ್ತದೆ. ಪುಸ್ತಕ ಇದ್ದವ್ರದ್ದು ಏನ್ ಚಲೋ ಆಕತಿ? ಮಸ್ತಕ್ ಚಲೋ ಆಕತಿ. ಯಾರ ಮಸ್ತಕ್ ಚಲೋ ಇರ್ತದೆ ಅವ್ರ ಮಣಿ ಚಲೋ ನೋಡ್ತದೆ. ಅದು ಆ ತಲೆಯಾಗನ ಏನು ಏನು ಬರೀ ಅದು ಕಾಮಾದಿಗಳು ಕ್ರೋಧಾದಿಗಳು ತುಂಬಿಕೊಂಡಿದ್ರೆ ಗಂಡೊಂದಂದು, ಹೆಂಡ್ತೊಂದು, ಮಕ್ಕಳೊಂದೊಂದು, ಮನ್ಯಾಗ ಒಂದೊಂದು, ಅವ್ರೊಂದಂದು ಇವ್ರೊಂದಂದು, ಮನೆಯನ್ನು ಮುಂಜಾನೆ ಅದು ಉಪ್ಪಿಟ್ಟು ಮಾಡಿ ಇಟ್ಟರೆ ತಿನ್ಲಾರ್ದ ಕೂತು ಸೆಟ್ಕೊಂಡು ಮನ್ಕೊಳ್ಳೋದಲ್ಲ ಮನ್ಯಾಗ. ಅದೆಲ್ಲ ಯಾಕೆ ಆಕತ್ತಂದ್ರೆ ಯಾರ ಕೈ ಪುಸ್ತಕ ಇರೋದಿಲ್ಲಲ್ಲ ಅವ್ರ ಕೈಯಾಗ ಆಕತ್ತೆ. ಅದರ ಸಲುವಾಗಿ ನೀವೆಲ್ಲರೂ ಏನು ಮಾಡ್ಬೇಕಪ್ಪ ಅಂತಂದ್ರೆ ಪುಸ್ತಕಗಳನ್ನು ಸಂಸ್ಥೆಯವರು ತಂದಿಟ್ಟಿದ್ದಾರೆ ನೋಡ್ರಿ, ಎಷ್ಟು ನಿಮಗೆ ಹಾಸಿಟ್ಟಾರೆ, ನಿಮ್ಗೆ ಎಷ್ಟು ಅನುಕೂಲ ಮಾಡಿಕೊಟ್ಟಾರೆ ನೋಡ್ರಿ. ಯಾರು ತಾಯಿ ತಂದೆಯರು ಮಾಡ್ಯಾರ ಏನಿಷ್ಟು? ನೀವು ಬರೋರೊಳಗಾಗ ಎಲ್ಲ ವ್ಯವಸ್ಥೆ ಮಾಡ್ಯಾರ. ಯಾರು ಪ್ರಸಾದ ಮಾಡೋರು, ಯಾರ ಹಾಸವ್ರು, ನಾವೆಲ್ಲ ಬಂದು ತಣ್ಣಗೆ ನಮ್ಮ ಏನು ಕೆಲಸದ ನಮ್ದಿಲ್ಲೇ. ನಾ ಬರೋರಾಗ ಕುರ್ಚಿ ಹಾಕಿಟ್ಟಿರ್ತಾರೆ, ನಾ ಬರೋರಾಗ ಟೇಬಲ್ ಹಾಕಿಟ್ಟಿರ್ತಾರೆ. ಅವ್ರಿಗೆಲ್ಲ ಒಂದು ಜೋರಾಗಿ ಚಪ್ಪಾಳೆ ಮೂಲಕ ನಮಸ್ಕಾರ ಹೇಳ್ರಿ ನೋಡೋಣ, ಒಂದು ಚಪ್ಪಾಳೆ ಹಾಕ್ರಿ ನೋಡೋಣ. ಅವ್ರ ಪುಸ್ತಕವೇ ಭೂಷಣ. ಯಾರ ಕೈಯ ಪುಸ್ತಕ ಇರ್ತದೆ ಅವ್ರ ಮನೆತನಗಳು, ಅವ್ರ ಭಾವನೆಗಳು, ಅವ್ರ ಜೀವನಗಳು ಅವು ಚಂದ ನಡೀತಾವ ಅಂತ ಹೇಳೋ ಸಲುವಾಗಿ ಇದನ್ನು ಹೇಳಿದ್ದೇನೆ. ಇನ್ನು ಮೇಲೆ ಮುಂದಿನ ತಿಂಗಳಾದರೂ ನೀವು ಹಿಡ್ಕೋತೀರಿ ಅಂತ ಹೇಳಿ ಮುಂದಿನ ಸಲ ನಮ್ಮ ಪುರೋಹಿತಪ್ಪ ಅವ್ರಿಗೆ ಒಂದು ವಿನಂತಿ ಮಾಡ್ತೀವಿ. ಒಳಗಡೆ ಬಿಡುವಾಗನೇ ನಿಮ್ಮ ಕೈ ಪುಸ್ತಕ ಕೊಟ್ಟ ಕಳಿಸಿಬಿಡ್ಲಿ ನಾವು. ಅಲ್ಲಿ ನಿಮ್ಮನ್ನ ಒಳಗೆ ಬಿಡುವಾಗನೇ ಅಲ್ಲೇ ಟೇಬಲ್ ಹಾಕೊಂಡು ಕೂಡ್ರೋದು, ನಿಮ್ಮ ಹೆಸರು ಬರ್ಕೊಳ್ಳೋದು, ನಿಮಗೆ ಪುಸ್ತಕ ಕೊಡೋದು ಮಾಡಲಿ ಅಂದ್ರೆ ನಿಮಗೆ ಒಂದು ಸ್ವಲ್ಪ ರೂಢಿ ಬೀಳ್ತದ ಅನ್ನೋಂಥ ಮಾತನ್ನು ಕೂಡ ನೆನಪಿಸ್ತೇನೆ. ಆರ್ಥ ಭಕ್ತರ ಮೊರೆಯನ್ನಾಲಿಸಿ ತಾನೇ ಆಕಳದ ಹಿಂದೆ ಕರು ಬಂದ ಹಾಗೆ ತಾನೇ ಭಕ್ತರ ಮನೆಗೆ ದಯಪಾಲಿಸಿ ಪ್ರತಿಯೊಬ್ಬರಿಗೂ ಕೂಡ ಸುಖ ಸಮೃದ್ಧಿಯನ್ನು ನೀಡಿದಂಥ ಭಗವಾನ್ ಸತ್ಯ ಸಾಹೀಶನ ಶ್ರೀ ಚರಣಾರವಿಂದಗಳಿಗೆ ನತಮಸ್ತಕನಾಗಿ ಪ್ರತಿ ಹುಣ್ಣಿಮೆ ದಿವಸ ಹಿರಿಯರಾದಂಥ ಹನುಮಂತಗೌಡ ಪಾಟೀಲ್ ಅಣ್ಣವರು ಏನೋ ಒಂದು ಸಂಕಲ್ಪವನ್ನು ಆಕಸ್ಮಿಕವಾಗಿ ಮಾಡಿದರು. ಪುರೋಹಿತ ಅಪ್ಪಗಳು ಹೇಳಿದಂಗೆ ನನಗೇನಪ್ಪ ಇದು ಕಲಾದಿಗಳು ಮಾಡೋಕ್ಕಾಗ್ತದೋ ಇಲ್ಲೋ ಅಂತ ಅಂದ್ಕೊಂಡು ನೋಡೋಣ, ಹಿರಿಯರು ಹೇಳ್ತಾರೆ ಅಂದಾಗ ಒಪ್ಕೊಳ್ಳೋಣ ಅಂತ ಹೇಳಿ ಕೇಶ್ ಒಪ್ಕೊಂಡು ಪ್ರಾರಂಭ ಮಾಡಿದರೆ ಇಷ್ಟು ಸುವ್ಯವಸ್ಥಿತವಾಗಿ ನೀವು ಮಾಡಿದಿರಲ್ಲ, ನಿಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳನ್ನು ನಾನು ಈ ಮೂಲಕ ತಿಳಿಸ್ತೇನೆ. ಪ್ರತಿ ತಿಂಗಳೂ ಕೂಡ ವಿಚಾರಗಳನ್ನು ಪುರೋಹಿತ ಅಪ್ಪಗಳು ನಿಮ್ಮೆಲ್ಲರಿಗೆ ಮಾಧ್ಯಮದ ಮೂಲಕವಾಗಿ ಪ್ರತಿಯೊಬ್ಬರಿಗೂ ಸಂದೇಶವನ್ನು, ಆಶ್ರಮದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮದ ವಿವರಣೆಗಳನ್ನು ಎಷ್ಟು ಸುಂದರವಾಗಿ ದಾಖಲಿಸ್ಕೊತ ಬರ್ತಾರಂತಂದ್ರೆ, ಮುಂದಿನ ದಿನಮಾನದಲ್ಲಿ ಅದೊಂದು ದೊಡ್ಡ ದಾಖಲೆಯಾಗಿ ಇಡೀ ಕರ್ನಾಟಕ ರಾಜ್ಯವೇ ನಿಮ್ಮ ಕಡೆಗೆ ನೋಡುವಂಥ ದಿವಸ ಅದಕ್ಕೆ ದೂರಿಲ್ಲ ಅನ್ನುವಂಥ ಮಾತು ಇವತ್ತು ನಡೆದಂಥ ಈ ಕಾರ್ಯಕ್ರಮಗಳೇ ಇಲ್ಲಿ ಸೂಚಿಸ್ತಾ ಕಟ್ಟಿದ. ಭಾಳ ಸಂತೋಷ ಆಗ್ತದೆ. ಪ್ರತಿ ತಿಂಗಳನ್ನು ಕೂಡ ಶ್ರೀಮದ್ ಭಗವದ್ಗೀತೆಯ ವಿಚಾರಗಳನ್ನು ನೋಡ್ತಾ ಬಂದಿದೆ. ಎಲ್ಲಿಗೆ ಬಂದಿದೆ ಅನ್ನೋದನ್ನು ನಿಮ್ಮ ನೆನಪು ಮಾಡಿಕೊಡ್ತೇವೆ. ನಿಮ್ಮ ದೂತರಿಗೆ ಕಿಂಚಿತ್ತೂ ದಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀ ಹರಿಯ ನೆನೆ ಮಾಡವೆ. ಅಂತಕನು ಅಂದ್ರೆ ಯಮದೂತರು. ಯಮದೂತರು ಬಂದು ನನಗೆ ಕೊರಳಿಗೆ ಪಾಶವನ್ನು ಹಾಕಿ ಎಳೆದೊಯ್ಯುವಾಗ ಏನು ಹರಕೆ ಬಂದು ಮೀಸಿ ತಿರುವಿದಂಥ ಮಗ ಬಿಡಿಸಿಕೊಂಬನೆ. ಯಾಕಪ್ಪ ಹೋಗ್ಲಿ, ಬಹಳ ದಿವಸ 40-50 ವರ್ಷ ನನ್ನ ಜೊತೆಗೆ ಹೆಜ್ಜೆಯನ್ನೇ ಹೆಜ್ಜೆ ಹಾಕಿದ ಅತ್ಯಂತ ಪ್ರಾಣ ಕಾಂತಿ ನನ್ನನ್ನು ಏನಾರ ಬಿಡಿಸಿಕೊಳ್ಳುವಳೆ ಯಾರಿದ್ದಾರೆ ಹೇಳಿ? ಅದರ ಸಲುವಾಗಿನೇ ಅವರು ಸುಂದರವಾಗಿ ಒಂದು ಉತ್ತಮ ಉಪಮಾನ ಬರ್ದಾರೆ. ಹೊಸವನೇ ಕಟ್ಟಿಸಿದೆ. ಅವ್ರು ತಮ್ಮ ಭಾಷಣದಲ್ಲಿ ಒಂದು ಚಂದ ಮಾತು ಬರೀತಾರೆ ನೋಡಿ. ಏನಪ್ಪಾ ಅಂದ್ರೆ ದೊಡ್ಡ ದಾರಿ, ಆ ದಾರಿ ಮಗ್ಗಲ್ದಾಗ ಒಂದು ಗವಿ ಇತ್ತು. ಆ ಗವಿಯಾಗ ಕುಂಡಿರ್ತಿದ್ದ. ನಮ್ಮಂತವ್ರ ಹಾದಿ ಹಿಡಿದ ಬರುವಾಗೆ ಅವ ಏನ್ ಮಾಡ್ತಿದ್ದ ಅಂದ್ರೆ, ಬಂದೆ ನಿಮ್ ಕೊಳ್ಳನ್ ಚೈನ ಹರ್ಕೊಂಡೆ, ಬುತ್ತಿ ಕಸ್ಕೊಂಡೆ, ನಿಮ್ಮ ಹೆಂಡ್ರದು ಕೊಳ್ಳನು ಅವೆಲ್ಲ ಎಲ್ಲಾನು ಕಸ್ಕೊಂಡೆ, ನೀವು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಿಮ್ಮನ್ನು ಹೊಡೆದು ಒಗೆದು ಹೋಗಿಬಿಡ್ತಿದ್ದ.
ಹೋಗ್ಬಿಡ್ತಿದ್ದ. ಹಿಂಗಾಗಿ ಆ ದಾರಿಗೆಲ್ಲ ಏನಂತಿದ್ದ ಅಂದ್ರೆ, ಇದು ಕಳ್ಳರ ದಾರಿ, ಕಳ್ಳರ ದಾರಿ ಅಂತ ಕರುತಿದ್ರು. ಮಂದಿ ಹೋಗುದು ಬಿಟ್ಟಿತ್ತು. ಆ ಊರಿಗೆ ನಾರದ ಭಗವಂತರು ಭಿಕ್ಷೆಗೆ ಬಂದ. ನಾರದ ಭಗವಂತನ ಬಾಯೊಳಗೆ ಯಾವತ್ತು ನಾರಾಯಣ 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 ಅಂತ ಕೈಯೊಳಗೆ ಒಂದು ವೀಣಾ ಹಿಡ್ಕೊಂಡೆ ನಾರಾಯಣ ನಾರಾಯಣ ಅಂತ ಹೇಳಿ ಬರ್ತಿದ್ರು. ನಮ್ಮ ಹುಡುಗನಂತ ಒಬ್ಬ ಏನಂದ, ಅಜ್ಜವ್ರೆ ಈ ರಸ್ತಾಲೆ ಹೋಗ್ಬೇಡ್ರಿ, ಮುಂದೆ ಕಳ್ಳದಾನ, ನಿಮ್ಮನ್ನೆಲ್ಲ ಹೊಡೆದು ಹೋಗಿದ್ದಾನಂತ. ಅವಾಗ ಆ ನಾರದ ಭಗವಂತರು ಏನಂದ್ರಂದ್ರೆ, ನಾನ ಜಗದ ಕಳ್ಳ. ನಾರದರು ಏನಂತಾರೆ? ನಾನ ಜಗದ ಕಳ್ಳ, ಜಗದ ಪಾಪವನ್ನು ಹರಿಸುವ ಸಲುವಾಗಿ ನಾ ಸನ್ಯಾಸಿಯಾಗಿ ಬಂದೇನೆ, ಮತ್ತು ಅವನೊಬ್ಬನ ಉದ್ಧಾರ ಮಾಡ್ಲಾರ್ದ ನಾ ಹೋದ್ರೆ ನಾ ಸನ್ಯಾಸಿಯಾಗಿ ಏನು ಫಲ? ನಾ ಇರುವುದನ್ನ ಇನ್ನೊಬ್ಬರನ್ನ ಅವರಿಗೆ ಪರಮಾತ್ಮನ ನಾಮಸ್ಮರಣೆ ಹಚ್ಚಾಕ, ಮತ್ತು ಅವಾಗ ಅಂಜಿ ಹೋದ್ರೆ ನಾ ಏನು ಅವನಿಗಿಂತ ಚಲೋ ಹಾಕಣಿ, ನಾ ಹೋಗ್ಬಿಡ್ತೇನೆ ಅಂತ ಹೇಳಿ ಅದೇ ರಸ್ತೆ ಹಿಡಿದು ಬಂದ್ಬಿಟ್ರು. ಬಂದ ಕೂಡಲೇ ಅವನ ಶಬ್ದ ಕೇಳ್ತು, ಓಹೋ ಯಾವನೋ ಒಬ್ಬ ಬ್ರಾಹ್ಮಣ ಒಂದ್ ಬೇರೆ ಊರಿನಿಂದ ಭಿಕ್ಷಾ ಮಾಡ್ಕೊಂಡು ಬರಾಕತ್ತೇನೆ, ಎಷ್ಟೋ ಮಂದಿ ಬಂಗಾರ ಕೊಟ್ಟಿರ್ತಾರ, ಬೆಳ್ಳಿ ಕೊಟ್ಟಿರ್ತಾರ, ಬ್ರಾಹ್ಮಣೋತ್ತಮ, ಜಗತ್ತಿನಲ್ಲಿ ಬ್ರಾಹ್ಮಣ ದೊಡ್ಡವ, ಅವ ಬರ್ತಾ ಇದ್ದಾನ, ಅವನು ಹೊಡೆದು ಬಿಟ್ನಪ್ಪ ಅಂತಂದ್ರೆ ನನಗೆಲ್ಲ ಸಿಗ್ತದಂತ ಇವ್ ಓಡಿ ಬಂದ. ಓಡಿ ಬಂದ ತರಬದ ಶ್ರೀಮನ್ನ ನಾರದರು ಭಾಳ ಚಂದ ನಾರದ ಪುರಾಣದಲ್ಲಿ ಮಾತು ಅವ್ರು ಕೇಳಿದ್ರು, ಅಲ್ಲಪ್ಪ ಇದನ್ನ ನೀ ಮಾಡ್ತೀಯಲ್ಲ, ಯಾಕೆ ಮಾಡ್ತಿ? ಮತ್ತೆ ನಾವು ಹೊಟ್ಟೆಪಾಡಿಗಾಗಿ ಮಾಡ್ತೀವಿ, ಇದನ್ನ ತೊಗೊಂಡು ಹೋಗಿ ನನ್ನ ಹೆಂಡತಿ ಮಕ್ಕಳಿಗೆ ಕೊಡಬೇಕು, ನನ್ನ ಹೆಂಡತಿ ಬಸರದಾಳ, ಪೌಷ್ಟಿಕ ಆಹಾರ ಹಾಕಂದಾರ, ಅದಕ್ಕೆ ನೀನಂತೇಳಿ ಪುಟಾಣಿ ಬೆಲ್ಲ ಕೊಬ್ಬರಿ ತುಪ್ಪ ಐತಿ, ಅದನ್ನೆಲ್ಲ ನನಗೆ ಕೊಟ್ಬಿಡು, ನಾ ತೊಗೊಂಡು ನನ್ನ ಹೆಂಡತಿ ಕೊಡ್ತೇನೆ ಅಂತ ಅಂದ್ಕೂಡಲೇ ಅವಂದ, ನೋಡು ಇದನ್ನು ಮಾಡೋಣದರಿಂದ ನಿಮಗೆ ಪಾಪ ಬರ್ತದೆ. ಬರ್ದೇನಾರಿ ಕಡೆ ತಮ್ಮ ಬರೀ ಬರ ಬರ. ಏನ ಹಿಟ್ಟ ಅಕ್ಕಿ ತುಪ್ಪ ಬೆಲ್ಲ ತಗೊಂಡು ಹೋಗಿ ನಿನ್ನ ಹೆಂಡತಿ ಮಕ್ಕಳಿಗೆ ಕೊಡ್ತೀಯಲ್ಲ, ಅವ್ರು ಊಟ ಮಾಡ್ತಾರ. ಆ ಊಟ ಮಾಡೋದ್ರೊಳಗೆ ಅವ್ರಿಗೆಲ್ಲರಿಗೂ ಹಕ್ಕದ. ಆದ್ರೆ ಈ ಕಳ್ಳತನ ಮಾಡೋದ್ರಿಂದ ನಿನಗೊಂದೇನು ಪಾಪ ಬರ್ತದಲ್ಲ, ಆ ಪಾಪದೊಳಗೆ ಅವ್ರಿಗೆ ಪಾಲ ಐತೇನೆ ಕೇಳ್ಕೊಂಡು ಬರೋವು. ಅವರು ಅಕಸ್ಮಾತ್ ಈ ಪಾಪದೊಳಗೆ ಪಾಲ ತಗೋತಾನಂತಂದ್ರೆ ಯಾರು ಬಿಡ್ತಾರಪ್ಪ ಈ ಜೋಳಿಗೆ? ನಾನು ಬ್ರಾಹ್ಮಣ, ನಾನು ಅನೇಕ ಮನೆಗಳಿಗೆ ಮುಂದೆ ಹೋಗಿ ಭಿಕ್ಷೆಯನ್ನು ತಂದಿದ್ದೇನೆ, ಇದನ್ನು ತಗೊಂಡು ನಿನಗೆ ಕೊಟ್ಟು ಬಿಡ್ತೇನೆ, ನನಗೇನು ಅವಶ್ಯ ಇಲ್ಲ, ಮುಂದಿನ ಊರಿಗೆ ಹೋಗಿ ಮಾತ್ರ ನಾನು ಭಿಕ್ಷೆಯನ್ನು ಬೇಡ್ತೇನೆ, ನೀವು ಹೋಗಿ ಕೇಳ್ಕೊಂಡು ಬಾ ಅಂತಂದ ಕೂಡಲೇ ಓಡಿ ಹೋಗಿ ಹೆಂಡತಿನ ಕೇಳ್ದ. ಮತ್ತೆ ನೋಡು, ಅಲ್ಲೊಬ್ಬ ಬ್ರಾಹ್ಮಣ್ ಬಂದಾನ, ಈ ಕೆಲಸ ಮಾಡುವುದರಿಂದ ಬಹಳ ದೊಡ್ಡ ಪಾಪ ಬರ್ತೈತಂತ, ಆ ಪಾಪದಿಂದ ನರಕದಲ್ಲಿ ನನ್ನನ್ನು ಹಾಕಿ ಕುದಿಯುವ ಎಣ್ಣೆಯೊಳಗೆ ಕುದಿಸ್ತಾರಂತೆ, ಮತ್ತು ಇದನ್ನು ನೀವು ತಿಂತೀರಲ್ಲ, ನಾ ಮಾಡೋ ಪಾಪವನ್ನ ನೀವು ಒಟ್ಟು ಹಂಚ್ಕೋತೀರೇನೋ ಅಂತ ಹೇಳಿ ಹೆಂಡತಿನ ಕೇಳಿದ. ಆಕೆ ಹೆಂಡತಿ ಅಂದ್ಲು, ನೋಡು ನಾನು ಹೆಂಡತಿ, ನೀನು ಗಂಡ, ನೀ ಏನು ಮಾಡಿ ತಂದು ಹಾಕ್ತೀವಿ ನನಗೆ ಬೇಕಾಗಿಲ್ಲ, ನೀನು ಇನ್ನೊಬ್ಬರ ಹೊಲ ಕೆಲಸ ಮಾಡಿ ತಂದು ಪಗಾರ ತಗೊಂಡು ತಂದು ಹಾಕಿದ್ರು ನೀ ಏನ್ ಕೊಡ್ತೀಯ ಅದನ್ನ ಅಡಿಗೆ ಮಾಡಿ ಹಾಕ್ತಾನೆ. ನೀ ಕಳ್ತನ ಮಾಡಿ ತಂದು ಕೊಟ್ರು ನೀ ಏನ್ ಕೊಡ್ತೀಯ ಅಂತಂದು ಅಡಿಗೆ ಮಾಡಿ ಹಾಕ್ತಾನೆ. ನನಗೆ ಪಾಪದೊಳಗೆ ಪಾಲಿಲ್ಲ. ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ನೀ ತಂದದ್ದನ್ನ ಚಂದಂಗ ಅಡಿಗೆ ಮಾಡಿ ನಿನ್ನ ಮಕ್ಕಳಿಗೆ ನನಗೆ ಊಟಕ್ಕೆ ಹಾಕೋದು. ಪಾಪದೊಳಗೆ ಪಾಲನ ತೋಳುದಿಲ್ಲ. ಮಕ್ಕಳು ಕೇಳಿ, ನಿಮ್ಮವಂತೂ ಹಿಂಗಂತಾರಪ್ಪ, ನೀವರ ಪಾಪದ ಪಾಲ ತಗೋತೀರೇನು? ಅವಾಗ ಹುಡುಗರು ಅಂತಂದು, ನಮ್ಮ ಅವನ ಒಲ್ಲೆ ಅಂತಾಳಂದಿಂದ ನಾವು ನಿನ್ನ ಪಾಪದೊಳಗ ಪಾಲ ನಾವು ತೋಳುದಿಲ್ಲ. ಹೆಂಡತಿನೂ ಪಾಪಕ್ಕೆ ತೋಳಿಲ್ಲ, ಮಕ್ಕಳನ್ನೂ ಪಾಪಕ್ಕೆ ತೋಳಿಲ್ಲ. ಬೆವರ ಬಂತು. ಓಡಿ ಹೋಗಿ ನಾರದಂತೆ ಹೋಗಿ ನಿಂತ್ಕೊಂಡು, ಯಪ್ಪ ಮತ್ತೆ ಅವ್ರ ಪಾಪದೊಳಗೆ ಪಾಲ ತೋಳುದಿಲ್ಲ ಅಂತಾರೆಪ್ಪ, ಪಾಪ ನನ್ನ ಪಾಲಿಗೆನ ಐತಂತಾರು. ನೋಡಪ್ಪ, ಪಾಪರ ನಿನ್ನ ಪಾಲಿಗೆ, ನೀ ತುಳಿದು ಮಾಡಿದಂತ ಹಿಟ್ಟಕ್ಕಿ ಅವ್ರ ಪಾಲಿಗೆ. ಗೊತ್ತಾಗ್ತಿಲ್ಲ ಜನರು? ನೀ ತುಳಿದು ಮಾಡಿ ಇನ್ನೊಬ್ಬರ ಮನ ನೋಯಿಸಿ, ಇನ್ನೊಬ್ಬರನ್ನ ಅಂತರಿಸಿ, ಇನ್ನೊಂದು ವ್ಯವಸ್ಥೆಯೊಳಗೆ ನಿನ್ನನ್ನು ಮಾಡಿಕೊಂಡು ಎಲ್ಲವನ್ನು ತೆಗೆದುಕೊಂಡು ತಿನ್ನೋರೊಳಗೆ ಅವರಿಗೆ ಪಾಲೈತಿ, ಆದ್ರೆ ಪಾಪದೊಳಗೆ ನೀ ಪಾಲಿಲ್ಲ. ಇನ್ ಮೇಲೆ ನೀ ಹೆಂಗ್ ಮಾಡವ ಅಂತಂದು ಕೂಡಲೇ ಅವ ಅಂದ, ಯಪ್ಪ ಈ ಹಿಂದೆ ಮಾಡಿದ ಪಾಪ ತೊಳ್ಕೊಳ್ಳೋದ ನನಗೆ ದೊಡ್ಡ ಸಮಸ್ಯೆ ಆಗಿ ಹೋತು. 30 ವರ್ಷದಿಂದ ದಾರಿ ಬಡ್ದನ್ ನಾನು, ಮತ್ತೆ ಇನ್ನು ಮೇಲೆ ನನಗೆ ಇದನ್ನು ಅಲ್ಲಿ ಈ ಪಾಪ ತೊಳ್ಕೊಳ್ಳೋದೊಂದು ಏನಾರ ಒಂದು ದಾರಿ ತೋರಿಸು ನನಗೆ. ಈಗ ನಮ್ಗೆ ಆರಾಮ್ ತಪ್ಪಿ ಅಂದ್ರೆ ನಾವೇನು ಕೇಳ್ತೀವಿ ನಿಮ್ಮನ್ನ, ನಾಯಕರ ನನಗೆ ಭಾಳ ತ್ರಾಸ ಆಗೈತಿ, ಒಂದು ಸ್ವಲ್ಪ ಯಾರ ಒಂದು ಎಲ್ಲಿ ಹೋಗ್ಲಿ ಅಂತ ನನಗೆ ಹೇಳಪ್ಪ ಅಂತ ನಾನು ಅವ್ರನ್ನ ಕೇಳ್ತಾನಿಲ್ಲ. ಹಂಗ ಈ ಪಾಪದಿಂದ ಮುಕ್ತ ಆಗ್ಲಿಕ್ಕೆ ನನಗೆ ಏನಾರ ಒಂದು ದಾರಿ ತೋರಿಸು ಅಂತ ಅಂದ ಕೂಡಲೇ ಶ್ರೀಮಣ್ಣ ನಾರದರು ಅವ್ರಿಗೆ ಉಪದೇಶ ಮಾಡ್ತಾರೆ. ಏನೂ ಇಲ್ಲ, ಲೋಕದೊಳಗೆ ಪಾಪದಿಂದ ಮುಕ್ತನಾಗಲಿಕ್ಕೆ ಪರಮಾತ್ಮನ ನಾಮವೇ ಒಂದು ದಾರಿ. ಹಾಗಾದ್ರೆ ನಿಮ್ಮನ್ನು ಭಜನೆ ಮಾಡಿಸಿನಲ್ಲ, ಭಜನೆ ಮಾಡಿಸಿದ ಉದ್ದೇಶ ಏನಪ್ಪಾ ಅಂತಂದ್ರೆ ಪಾಪದಿಂದ ಮುಕ್ತನಾಗುವಂಥ ದಾರಿ. ಆವಾಗ ಏನ್ ಮಾಡಿದ್ರು ಅಂತಂದ್ರೆ ರಾಮ ಮಂತ್ರವನ್ನು ಅವನಿಗೆ ಬೋಧಿಸಿದ್ರು. ಅವ ಪಾಪ ಗುಡ್ದಾಗಿದ್ದ ಮನುಷ್ಯ ರಾಮಣ್ಣಕ್ ಬರ್ಲಿಲ್ಲ ಅಂತ ಅವ ಮರ ಅಂತಿದ್ದಂತ. ಏನಂತಿದ್ದ? ಏನಂತ ಜೋರ ಹೇಳ್ರಿ, ದನಿ ಆಯ್ತಿಲ್ಲ ನಿಮಗ? ಮರ ಮರ ಅಂತಂದ ಕೂಡಲೇ ಅವ್ರೇನಂದ್ರು, ಅವನನ್ನ ಹೇ ಇದು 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 ವ್ಯಂಜನ ಸ್ವರ ವ್ಯಾಕರಣ ತಪ್ಪೈತಿ, ನೀ ರಾಮಣ್ಣಲ್ಲಿಲ್ಲ, ಅದ ಮರಾನ ಹಗಲೆಲ್ಲ ಅಣ್ಣಪ್ಪ ಅಂದ್ರು. ಮರ ಮರಾಮ್ ರಾಮ್ ಏನಾಗ್ತದ ಮುಂದೋಗಿ ಅನ್ರಿ ನೋಡ್ರಿ, ಏನದು?
ರಾಮ ರಾಮ.
ಹೌದಿಲ್ಲ, ಹೌದಿಲ್ಲ. ಈಗ ನೋಡ್ರಿ, ನಾವು ನಾ ಎಷ್ಟು ಅಂತಾರೆ ಅಷ್ಟೇ ಅನ್ಬೇಕು. ರಾ ಅನ್ರಿ ನೋಡೋಣ, ಬಾಯಿ ಮುಚ್ಚ ಅನ್ಬೇಕು.
ಬರುದಿಲ್ಲ? ತುಟಿ ಎರಡು ಮುಚ್ಚಿ ಅನ್ರಿ ರಾ. ಅನ್ರಿ ಬರುದಿಲ್ಲ, ಬರುದಿಲ್ಲ. ಅಂದ್ರೆ ರಾ ಅಂದ್ರೆ ನೋಡಿ ಒಂದೇ ಅಕ್ಷರ ರಾ ಅಂದಾಗ ಏನಾಯ್ತು ಅಂದ್ರೆ ಅಂತಃಕರಣದಿಂದ ಜನ್ಮ ಜನ್ಮಾಂತರ ಮಾಡಿದಂತ ಪಾಪ ಹಾ ಎಲ್ಲಿ ಅವು ಏನಾದ್ರು ಈಗ ಅವು ಹೊರಗೆ ಹೋಗಿಬಿಟ್ಟು ಮುಂದಿನ ಅಕ್ಷರ ಏನದು? ಮ. ಮ ತುಟಿ ಕುಡಿಸ್ಬೇಡ್ರಿ, ಹಂಗ ಅನ್ರಿ ನೋಡೋಣ, ಅಗಲ್ ಮಾಡ್ಯಾನ್ರಿ ಬಾಯ್ ಆ ಹಾ ಅ ಅನ್ರಿ ನೋಡೋಣ ಬರ್ತದನ್ ಬರ್ತದನ್ ಅಂದ್ರೆ ರಾ ರಾ ಅಂದ್ಕೊಳ್ಳಿ ಏನಾಯ್ತು? ಎಲ್ಲ ಪಾಪಗಳು ಹೊರಗೆ ಹೋದವು. ಮ ಅಂದ್ಕೊಳ್ಳಿ ಈಗ ಹೆಂಗ ಬಾಗಲ ಹಿಂಗ ಹಿಂಗ್ ಹಿಂಗ್ ಪಟ್ನ ಎಲ್ಲರೂ ಹೊರಗೆ ಹಾಕಿ ಬಾಗಲ ಹಾಕ್ತಿರಲಿಲ್ಲ ಹಿಂಗೆ, ಸೊಳ್ಳೆ ಬರ್ತಾವಂತ ಹಿಂಗ್ ಬಾಗಲ ಹಾಕ್ತಿರಲಿಲ್ಲ ಹಿಂಗೆ, ಹಂಗ ಮ ಅಂದಾಗ ಹೊರಗಿನ ಪಾಪ ಒಳಗೆ ಬರ್ಲಾರ್ದಂಗ ಮಾಡುವಂತ ಏಕಮೇವ ಮಂತ್ರ ಯಾವುದು ಅಂದ್ರೆ ಅದು ರಾಮ ಮಂತ್ರ. ನೀವು ನಾ ಬಂದಾಗ ಅದನ್ನ ಹಾಡ್ತಿದ್ದಿಲ್ಲ, ರಾಮ ಎಂಬ ಮಂತ್ರಕ್ಕೆ ಕೃಷ್ಣ ಎಂಬ ಸಕ್ಕರೆ ಬೆರೆಸಿ ಅದನ್ನ ಹಾಡ್ತಿದ್ದಿ ಹಾಡ್ತಿದ್ದಿ ಹೌದು. ಅಂದ್ರೆ ರಾಮ ಅನ್ನುವಂತಹ ಮಂತ್ರ ಅಂತಃಕರಣದಲ್ಲಿರುವ ಪಾಪವನ್ನು ಹೊರಗೆ ಹಾಕಿ ಮ ಎಂಬ ಅಕ್ಷರ ಹೊರಗಿನ ಪಾಪ ಒಳಗೆ ಬಾರದ ಹಾಗೆ ಮಾಡುವಂಥ ಅಕ್ಷರವನ್ನ ಅವತ್ತಿನ ದಿವಸ ಆ ಪುಣ್ಯಾತ್ಮನಿಗೆ ಕೊಟ್ಟಾಗ ಆ ಪುಣ್ಯ ಪುರುಷನೇ ಏನ್ ಮಾಡ್ದ ಅಂತಂದ್ರೆ ಮುಂದೆ ರಾಮಾಯಣ ಅನ್ನುವಂಥ ಮಹಾನ್ ಗ್ರಂಥವನ್ನು ಬರೆದು ಇವತ್ತಿನ ದಿವಸದಲ್ಲಿ ವಾಲ್ಮೀಕಿ ಮಹಾಮುನಿಗಳು, ವಾಲ್ಮೀಕಿ ಮಹರ್ಷಿಗಳು ಅಂತ ಏನು ಕರುತಾರಲ್ಲ, ಅವ್ರು ಏನ್ ಮಾಡಿದ್ರು ಅಂದ್ರೆ ಆ ರಾಮ ಮಂತ್ರದ ಪ್ರಭಾವದಿಂದ ಅವರು ಒಂದು ರಾಮಾಯಣ ಅನ್ನುವಂಥ ರಾಮ ಹುಟ್ಟುವುದಕ್ಕಿಂತ ಮುನ್ನವೇ ರಾಮಾಯಣ ಗ್ರಂಥವನ್ನು ರಚಿಸಿದರು ಅಂತ ಹೇಳಿ ನಾರದ ಪುರಾಣದಲ್ಲಿ ಇದನ್ನು ಬರೆದಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆಂದ್ರೆ, ಮೊದಲು ಜೀವನದಲ್ಲಿ ಪಾಶ್ಚಾತ್ತಾಪ ಮುಖ್ಯ. ಎಲ್ಲಿವರೆಗೆ ನಾ ಮಾಡಿದ್ದ ಸರಿ ಅಂತ ಅಂದ್ಕೋತೇನೆ ಅಲ್ಲಿವರೆಗೆ ನಿಮ್ಮನ್ನು ಯಾರು ತಿದ್ದಕ್ಕಾಗೋದು, ನಿಮ್ಮನ್ನ ಯಾರು ತಿದ್ದಕ್ಕಾಗೋದು. ಯಾವಾಗ ನಾ ಮಾಡಿದ್ದ ತಪ್ಪಾತು ಅಂತ ಅನಿಸ್ತದೆ ಅವಾಗ ನಿಮಗೆ ತಪ್ಪನ್ನು ತಿದ್ದಿಕೊಳ್ಳಿಕ್ಕೆ ಅವನಿಗೆ ನಾ ಮಾಡಿದ್ದ ಪಾಪ ನನಗೆ ಬೇಡ ಅಂತ ಅನಿಸ್ತು, ಅವಾಗ ಅವನೇನ್ ಮಾಡ್ದ? ಮಹರ್ಷಿ ಆದ. ಇಲ್ಲ ನಾ ಮಾಡೋದು ಸರಿ ಐತೆ ಅಂದ್ಬಿಟ್ರೆ, ನಾ ಮಾಡೋದು ಸರಿ ಐತೆ ಅಂದ್ಬಿಟ್ರೆ ಏನ್ ಮಾಡಕ್ಕಾಗ್ತದೆ ಹೇಳಿ? ಅದರ ಸಲುವಾಗಿ ಮೊದಲನೇ ಅಧ್ಯಾಯದ ಹೆಸರು ಏನು ಅಂದ್ರೆ ವಿಷಾದ ಯೋಗ. ವಿಷಾದ ಯೋಗ ಅಂದ್ರೆ ನಾ ಬದುಕಬೇಕು, ಪಾಪರಹಿತವಾದ ಬದುಕನ್ನು ಬದುಕಬೇಕು. ಎರಡನೇ ಅಧ್ಯಾಯದ ಉದ್ದೇಶ ಏನಪ್ಪಾ ಅಂದ್ರೆ ಈ ಜಗತ್ತಿನೊಳಗನ ಬದುಕಬೇಕು, ಈ ಜಗತ್ತು ಹಿಂಗ ಇರುವುದ, ಇದರೊಳಗನೆ ನಾನು ಪಾಪರಹಿತನಾಗಿ ಹೆಂಗ್ ಬದುಕೋದು ಅಂತ ಹೇಳೋ ಸಲುವಾಗಿ ಅವ ಪಾಠ ಮಾಡಕತ್ತಿದ್ದಾನೆ. ಮಂತ್ರ ಏನ್ ಹೇಳ್ತದ ಅನ್ನೋದನ್ನು ಒಂದ್ಸಲ ಹೇಳ್ತೇನೆ. ಆ ಸೊಸಿನ ಕಾಡ್ತಾರಲ್ಲ, ಕಾಡಿಸ್ಕೊಂಡು ಕಣ್ಣೀರಿಟ್ಟು ಸೊಸೆಯೇ ಕಡಿ ಕಾಲಕ್ಕೆ ಅವ್ರನ್ನ ಜೋಪಾನ ಮಾಡ್ತಾಳೆ ಹೊರತು ಹೊರಳಿಸ್ಕೊಂಡು ಸೊಸಿ ಮಾಡಿದ್ ನೋಡಿಲ್ಲ ನಾನು.
ಯಾರು ಬಹಳ ಕಾಡಿ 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 ಆ ಹೆಣ್ಮಗಳನ್ನ ಪಾಪ ಬಹಳ ಕಿನ್ನ ನಿಂದ್ರಾಕ ಬರ್ಲಾರ್ದಂಗ ಮಾಡಿರ್ತಾರಲ್ಲ, ಅದ ಸೊಸೆನೆ ಒಂದ್ ದಿವ್ಸ ಕೊನೆ ಕಾಲಕ್ಕೆ ಮುದುಕನ ಜೋಪಾನ ಮಾಡೋದು. ಇವ್ರು ಯಾರು ಬಹಳ ಹೊಗಳಿಸ್ಕೊಂಡು ಕಡ್ಲಿ ಬೇಳೆ ಬೆಲ್ಲ ಕಟ್ಕೊಂಡು ಹೋಗಿರ್ತಾರಲ್ಲ, ಅವ್ರು ಏನಪ್ಪಾ ಅಂದ್ರೆ ಕಡಿ ದಿನ ಬೂದಿ ಬರೋ ದಿವ್ಸ ಬರ್ತಾರ ಅವ್ರು. ಸತ್ತ ಇರುದಿಲ್ಲ ಅವ್ರು. ಅವ್ರು ಇರುದು ಬೆಂಗಳೂರಾಗ ಡೆಲ್ಲಿಯಾಗ ಇರ್ತಾರೆ. ಮತ್ತೆ ನಮ್ದು ಬೂದಿ ಅದ್ ಮರುದಿನ ಬರ್ಬೇಕಲ್ಲ ಅವ್ರು, ಮತ್ತೆ ಈಗ ಯಾವ ಬರ್ತಾರ ಅವ್ರು? ನಾನು ಹಾಸಿಗೆಯಾಗಿ ಬಿದ್ದು ಉಳ್ಳಾಡುವಾಗ ಹಿಡಿಯವ್ರು ಯಾರು ಕೊನೆಗೆ ಬಂದ? ಬೇಶ್ಕೊಂಡ್ ಸುಶೀನ. ಹೌದಿಲ್ಲ? ಹಂಗ ಯಾವ ಬೇಗಳಗಳು ಶಾಶ್ವತ ಅಲ್ಲ, ಯಾವ ಹೊಗಳಿಕೆಗಳು ಶಾಶ್ವತ ಅಲ್ಲ, ಯಾವ ಕಷ್ಟಗಳು ಶಾಶ್ವತ ಅಲ್ಲ, ಸಿರಿಯೂ ಶಾಶ್ವತ ಅಲ್ಲ, ಬಡತನವೂ ಶಾಶ್ವತ ಅಲ್ಲ, ನನ್ನ ಶರೀರದೊಳಗಿರೋ ಯೌವನವೂ ಶಾಶ್ವತ ಅಲ್ಲ, ಮುಖದ ಮ್ಯಾಗಿನ ರೂಪವೂ ಶಾಶ್ವತ ಅಲ್ಲ. ಒಂದು ದಿವಸ ಎಲ್ಲವೂ ಹೋಗ್ತಾವ. ಎಲ್ಲವೂ ಹೋದಾಗ ಯಾವುದು ನಿನ್ನ ಮನಃಶಾಂತಿಯ ಜೊತೆ ಉಳಿತೈತಲ್ಲ, ಅದು ಪರಮಾತ್ಮನ ನಾಮ. ಆ ಪರಮಾತ್ಮನ ನಾಮ ಒಂದೇ ಲೋಕದಲ್ಲಿ ನಿಮಗೆ ಪ್ರಸಿದ್ಧವಾಗಿ ನಿಮ್ಮ ಕೊನೆಗಾಲಕ್ಕೆ ಬಂದು ನಿಮ್ಮ ಜೊತೆ ನಿಲ್ಲಬಹುದೇ ಹೊರತು ಈ ಕೈ ಹಿಡಿದ ಹೆಂಡತಿ ಆಗಲಿ, ಗಳಿಸಿದ ಧನ ಆಗಲಿ, ಹಿಡಿದ ಹೊಲ ಆಗಲಿ, ನಾನು ಎಲ್ಲ ಆಕ್ಸಿಜನ್ ಹಚ್ಕೊಂಡು ಕುಮಾರೇಶ್ವರದಾಗ ಮಣ್ಕೊಂಡಾಗ ಆ ಡಾಕ್ಟರ್ಗಳು ನಿಮ್ಮನ್ನು ಯಾರನ್ನೂ ಒಳಗೆ ಬಿಡದಾಗ ಅದೊಂದು ಭಾಳ ಚಂದ ಮಾಡ್ಯಾರ ಅವ್ರು. ಅವ್ರು ಏನಪ್ಪಾ ಅಂದ್ರೆ ಒಟ್ಟು ಯಾರು ಸಂಬಂಧಿಕರು ಇಲ್ಲಿ ಬರಬೇಡ ಅಂದ್ರೆ ಅವ್ರು ಮಾಡಿದ್ ನಮ್ಗೆ ಗೊತ್ತಾಗಬಾರ್ದು, ನಾವು ಮಾಡಿದ್ದು ಅವ್ರಿಗೆ ಗೊತ್ತಾಗಬಾರ್ದು. ಅದು ಕೂತ್ಕೊಂಡು ಅಲ್ಲಿ ಅದು ಒಣಗಿ ಮಾಡ್ಕೊಂಡು ಅದು ಹಿಂಗೆ ಹಿಂಗೆ ಹಾಕಿರ್ತಾರೆ, ಹಿಂಗೆ ಹಿಂಗೆ ಹಾಕಿರ್ತಾರೋ, ಅದು ಊರ್ದ ಎಲ್ಲ ತಿಂದು ಬಿದ್ದಿರ್ತೈತೆ ಅಲ್ಲಿ. ಅದು ನೋಡಿರಿಲ್ಲ ಅದನ್ನ, ನೋಡಿರಿಲ್ಲ ಅದನ್ನ ಅಂತಂದ್ರೆ ಅದು ಈ ರಾಮ್ ಅನ್ಲಾರ್ದಕ್ಕೆ ಆಗ ಅನ್ನಕ್ಕೆ ಹೋಗಿರ್ತೈತೆ ಅದು. ಅದಕ್ಕೆ ಮಾರಿ ಮೇಲೆ ಹಿಂಗೆ ಹಾಕಿರ್ತಾರೆ, ಅದಕ್ಕೆ ಇನ್ನೇನಂತದ ರಾಮ್, ಅದು ಇನ್ನೇನಂತೈತಿ. ಹಂಗ ಆಗುವ ಮುನ್ನ ಲೋಕದೊಳಗ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನ ಆಗಿರ್ಬೇಕು. ಲೋಕದೊಳಗೆ ಏನಿರ್ಬೇಕಪ್ಪ, ಸುಮ್ಮನೆ ಏನು ಹೊಗಳಿದ್ರೆ ಏನು ಭಾಳ ತಲೆ ಕೆಡಿಸ್ಕೋಬಾರ್ದು. ಆಯ್ತಪ್ಪ, ಪರಮಾತ್ಮನೇ ಒಳ್ಳೇದು ಮಾಡಿ, ಇವ ಬಂದು ಭಾಳ ಭೇದ ನನಗೆ, ಆಯ್ತಪ್ಪ, ಮತ್ತು ನನ್ನಿಂದನೂ ಏನಾದ್ರು ತಪ್ಪಾಗಿತ್ತದ, ನಾ ಮಾಡಿದ ಪಾಪ ಹೋಗ್ಲಿಪ್ಪ, ಭೇದ ಬಿಡಪ್ಪ. ಭೇದವನು ನಮ್ಮವ, ಹೊಗಳಿದವನು ನಮ್ಮವ, ಅಂದವರು ನಮ್ಮವರು, ಅರ್ಧವರು ನಮ್ಮವರು. ಈ ಲೋಕದೊಳಗೆ ಇದು ಹಿಂಗೆ ಇರುದ. ಮಳೆಗಾಲ ಶಾಶ್ವತ ಅಲ್ಲ, ಬಿಸಿಲುಕಾಲ ಶಾಶ್ವತ ಅಲ್ಲ, ಎಲ್ಲ ಬರ್ತಾವ, ಎಲ್ಲ ಹೊಕ್ಕವ. ಯೌವನ ಬರ್ತದ, ಯೌವನ ಹೊಗ್ತದ, ರೂಪ ಬರ್ತದ, ರೂಪ ಹೊಕ್ಕದ, ಅಧಿಕಾರ ಬರ್ತದ, ಅಧಿಕಾರ ಹೊಕ್ಕದ. ಈ ಬರುವ ಹೋಗುವ ವಸ್ತುಗಳ ಜೊತೆಗೆ ನೀನು ಕೂಡದೆ ನೀನು ಕೇವಲ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಸುಖವಾಗಿರು ಅನ್ನುವಂಥ ಮಾತನ್ನು ಪರಮಾತ್ಮ ಇವತ್ತಿನ ದಿವಸ ಗೀತೆಯಲ್ಲಿ ಉಪದೇಶ ಮಾಡ್ಯಾನ. ಮುಂದಿನ ದಿನಮಾನದಲ್ಲಿ ಮತ್ತೆ ಇದ್ರ ಮುಂದಿನ ಮಂತ್ರ ನೋಡ್ಕೋಬೇಕು. ಆ ಮಂತ್ರ ಎಲ್ಲದನ್ನು ನೋಡ್ಕೋಬೇಕು ಈಗ ನೀವು. ಅದು ಎರಡನೇ ಅಧ್ಯಾಯ, ಬಹುತೇಕ ಆ ಮಂತ್ರ ಸಂಖ್ಯೆ ಅದು ನನಗೀಗೆಲ್ಲ ಬಿಟ್ಟಿನ ಓದೋದು.
ಬಂದು ಲಕ್ಷ್ಮೀ ನರಸಿಂಹಗಾರತಿಯತ್ತೀರೆ ವೆಂಕಟರಮಣನಿಗೆ ಜಯ ಮಂಗಲ ಜಯ ಮಂಗಲ ಲಕ್ಷ್ಮೀ ಅರಸನಿಗೆ.
ವಾಮನ ರೂಪದಲ್ಲಿ ದಾನ ಬೇಡಿದವಗೆ ಪ್ರೇಮದಿ ಕೊಡನೆಯ ಪಿಡಿದವಗೆ. ವಾಮನ ರೂಪಿಯಲ್ಲಿ ದಾನ ಬೇಡಿದವಗೆ ಪ್ರೇಮದಿ ಕೊಡನೆಯ ಪಿಡಿದವಗೆ. ರಾಮಚಂದ್ರನಾದಿ ದಸ ನೇರಿದವಗೆ, ಬೆತ್ತಲೆ ನಿಂತವಗೆ ಬಹುಜಾವತಾರಗೆ ಉತ್ತಮ ಅಶ್ವವನೇರಿದವಗೆ, ಭಕ್ತರ ಸಲಹುವ ಪುರಂದರ ವಿಠಲನಿಗೆ, ಭಕ್ತರ ಸಲಹುವ ಪುರಂದರ ವಿಠಲನಿಗೆ ಮುತ್ತೈದರೆಲ್ಲ ಆರತಿ ಎತ್ತೀರೆ, ಮುತ್ತೈದರೆಲ್ಲ ಆರತಿ ಎತ್ತೀರೆ. ಜಯ ಮಂಗಲ ಜಯ ಮಂಗಲ ವೆಂಕಟರಮಣನಿಗೆ, ಜಯ ಮಂಗಲ ಜಯ ಮಂಗಲ ಲಕ್ಷ್ಮೀ ದೇವಿಗೆ. ಕೈಕರ ಮುಗಿಯರೆಲ್ಲರೂ ಕೂಡಿ ಲಕ್ಷ್ಮೀ ವೆಂಕಟರಮಣನಿಗೆ ಆರತಿ ಎತ್ತೀರೆ. ಕಂಕದ ಮುಗಿಯರೆಲ್ಲರೂ ಕೂಡಿ ಲಕ್ಷ್ಮೀ ವೆಂಕಟರಮಣನಿಗೆ ಆರತಿ ಎತ್ತೀರೆ. ಜಯ ಮಂಗಲ ಜಯ ಮಂಗಲ ವೆಂಕಟರಮಣನಿಗೆ, ಜಯ ಮಂಗಲ ಜಯ ಮಂಗಲ ಲಕ್ಷ್ಮೀ ದೇವಿಗೆ.